ನಿಮ್ಮ ಕೈ ಮುದುಕು ಕೇಳ್ಕೊಂತೀರಿ ಬಾಲಿ ಸೈನಿಕರಿಗೆ ಅವಮಾನ ಮಾಡಕ್ಕೆ ಹೋಗ್ಬೇಡಿ ಈ ದೇಶದ ಬಗ್ಗೆ ಈ ದೇಶದ ಸೈನಿಕರ ಬಗ್ಗೆ ಅದರಲ್ಲೂ ನಮ್ಮದೇ ತಾಲೂಕಿನ ಸೈನಿಕರ ಬಗ್ಗೆ ನಿಮ್ಗೆ ಏನಾದರೂ ಸ್ವಲ್ಪ ಏನಾದ್ರು ಗೌರವ ಇದ್ರೆ ದಯವಿಟ್ಟು ಅವ್ರು ಏನ್ ಕೇಳ್ತಾ ಇರ್ತಕ್ಕಂಥ ಒಂದು ಎರಡು ಎಕರೆ ಜಮೀನು ಅವನು ಕೊಟ್ಬಿಡಿ ಎರಡ್ ಸಾವಿರದ ಐದರಿಂದ ಇದುವರೆಗೂ ನಮ್ಮ ದೇಶದ ಸೈನಿಕರಾಗಿ ಕೆಲಸ ಮಾಡಿದಂತ ಶಿವಾನಂದ್ ರೆಡ್ಡಿ ನಮ್ಮ ರಾಯಪಲ್ಲಿ ಇದೇ ಚಿತ್ತ ಕಾರ್ಗಿಲ್ನಲ್ಲಿ ಯುದ್ಧ ಮಾಡಿ ಅವರ ಕಾಲು ಸುಮಾರು ಮೂರು ನಾಲ್ಕು ಆಪರೇಷನ್ಗಳಾಗಿ ಇವತ್ತು ರಾಡಿದೆ ಸಿಟಿ ಮತ್ತೆ ಹುಸಾ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಸೈನಿಕರಿಗೆ ಹತ್ತು ಪರ್ಸೆಂಟ್ ಸರ್ಕಾರಿ ನಿಯಮಗಳನ್ನು ಕೊಡಬೇಕು ಅಂತ ರಾಜ್ಯದಲ್ಲಿ ಸರ್ಕಾರಿ ಜಮೀನುಗಳನ್ನ ಜನಪ್ರತಿನಿಧಿಗಳು ನಮ್ಮಂತ ರಾಜಕಾರಣಿಗಳು ಮತ್ತೆ ಯಾರ್ಯಾರು ಪುಡಾರಿಗಳಿರ್ತಾರೆ ಇವರೆಲ್ಲ ಬೇಕಾದಷ್ಟು ಜನ ಜಮೀನುಗಳನ್ನ ನೂರಾರು ಸಾವಿರಾರು ಎಕರೆಗಳನ್ನ ಅವ್ರ ಹೆಸರು ಯಾರು ಯಾರ್ಯಾರು ಉಳ್ಳುವರು ಇದ್ದಾರೋ ಅವರೆಲ್ಲ ಮಾಡ್ಕೊಂಡಿದ್ರು ಪ್ರತಿ ಗ್ರಾಮಗಳಲ್ಲೂ ಇವತ್ತು ಸರ್ಕಾರಿ ಜಮೀನುಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ನಾನು ಹುಟ್ಟಿರ್ತಕ್ಕಂಥ ತಾಲೂಕಲ್ಲೇ ನಾನು ಜಮೀನು ಬೇಕು ಅಂತ ಹೇಳಿ ಆ ಜಾಗದಲ್ಲಿ ಯಾರೋ ಅಬ್ಜೆಕ್ಷನ್ ಕೊಟ್ಟರು ಅಂತ ಹೇಳ್ಬಿಟ್ಟು ಕೇಳಿ ಇವರು ಅರ್ಜಿನ್ ಕ್ಯಾನ್ಸಲ್ ಮಾಡಿ ಇಲ್ಲಿ ಅವರು ಯಾರೋ ದುಡ್ಡು ಕೊಟ್ರು ಅಂತ ಹೇಳ್ಬಿಟ್ಟು ಹೇಳಿ ಅವ್ರು ಯಾಕಂದ್ರೆ ಅವ್ರಿಗೆ ಎರಡ್ರೆ ಇಪ್ಪತ್ತು ಗುಡ್ಡೆ ಇಲ್ಲಿ ಮಂಜೂರು ಮಾಡಿರ್ತಕ್ಕಂಥವ್ರು ನಾವು ನೋಡಿದ್ರಿ ಇವ್ರ ಮೊದಲು ಅರ್ಜಿ ಹಾಕಿದ್ರು ನಮ್ಮ ಶಿವಾನಂದ ರೇವರೆಡ್ಡಿ ಅವರು ಅರ್ಜಿ ಹಾಕಿದ್ರು ಹೇಳ್ಬಿಟ್ಟು ಹೇಳಿ ಅಧಿಕಾರಿಗಳನ್ನ ನಾವು ಘೋಷಣೆ ಮಾಡಿ ಈ ದೇಶದ ಬಗ್ಗೆ ಈ ಸರ್ಕಾರದಲ್ಲಿ ಗೌರವ ಇಲ್ಲ ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರ ಬಗ್ಗೆನೂ ಗೌರವ ಇಲ್ಲ ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಶಿವಾರೆಡ್ಡಿ ಅವರು ಉಪವಾಸ ಪುಟ್ಕೊಳ್ಳೋದು ಬೇಡ ದೇಶದ ಬಗ್ಗೆನೇ ಗೌರವ ಇಲ್ಲ ಈ ಸರ್ಕಾರಕ್ಕೆ ಅಂತ ಮಾಜಿ ಸೈನಿಕರು ನೀವು ಸತ್ತೋದ್ರೆ ಒಂದಿನ ಹಣ್ಣು ಕಾನ್ಬಿಟ್ಟು ಸುಮ್ಮನೆ ಆಗುತ್ತಾರೆ ನೀವೇನಿದ್ರೂ ಊಟ ಮಾಡ್ಕೊಂಡೇ ನೀವು ಹೋರಾಟ ಮಾಡಬೇಕು ನಿಮ್ಮ ಜೊತೆ ನಾವೆಲ್ಲರಿಗೂ ಇದ್ದೀರಿ ಅಂತ ಹೇಳಿ ಹೇಳುವಂತ ಅವ್ರಿಗೆ ತಿಳಿಸ್ಕೊಟ್ಟಿದ್ದೀವಿ ಯಾಕಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೇಳಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಯಾವುದು ಜಮೀನು ಲಭ್ಯ ಇಲ್ಲ ಅಂತ ಹೇಳ್ತಾರೆ ಹಾಗೆ ಬೇರೆ ಬೇರೆ ರಾಜಕಾರಣಿಗಳು ಬೇರೆ ಬೇರೆ ಇದ್ದು ಮಾಡ್ಕೊಂಡು ಇವತ್ತು ಮೂಗಲ್ರೆಲ್ಲ ಇವತ್ತು ಜನರುಗಳನ್ನೆಲ್ಲ ಇದು ಮಾಡ್ಕೊಂಡು ಇವತ್ತು ಲೇಔಟ್ಗಳು ಇನ್ನೊಂದು ಮತ್ತೊಂದು ಮಾಡಿರೋದು ನಾವು ನೋಡಿದ್ದೇವೆ ನಾನು ಈ ಮೂಲಕ ಇವ ಈ ಸಡಿವಾಗಿರ್ತಕ್ಕಂಥ ಶಾಸಕರು ಮತ್ತೆ ಸಚಿವರಿಗೆ ನಾನು ಹೇಳೋದಿಷ್ಟೇ ನಿಮ್ಮದೇ ಈ ದೇಶದ ಬಗ್ಗೆ ಈ ದೇಶದ ಸೈನಿಕರ ಬಗ್ಗೆ ಅದರಲ್ಲೂ ನಮ್ಮದೇ ತಾಲೂಕಿನ ಸೈನಿಕರ ಬಗ್ಗೆ ನಿಮ್ಗೆ ಏನಾದರೂ ಸ್ವಲ್ಪ ಏನಾದರೂ ಗೌರವ ಇದ್ರೆ ದಯವಿಟ್ಟು ಅವ್ರು ಏನ್ ಕೇಳ್ತಾ ಇರ್ತಕ್ಕಂಥದ್ದು ಒಂದು ಎರಡು ಎಕರೆ ಜಮೀನು ಅವ್ರು ಬಂದ್ಬಿಡಿ ಅವ್ರೇನೋ ಉಳುಮೆ ಮಾಡ್ಕೊಂಡು ಏನೋ ಇದು ಮಾಡ್ಕೊಂಡು ನಮ್ಮ ದೇಶಕ್ಕೋಸ್ಕರ ನಮಗೋಸ್ಕರ ಕಾಲಿದ್ದು ಅವ್ರು ಇವತ್ತು ರಿಟೈರ್ಡ್ ಆಗಿರ್ತಕ್ಕಂಥವ್ರು ಅವರು ಕಾಲೆಲ್ಲ ಏಟ್ ಆಗಿದ್ದಾರೆ ಅಂದ್ರೆ ಕಾಳಜಿಗಳಲ್ಲಿ ಅದನ್ನ ಬಿಟ್ಟು ನೀವು ಅಧಿಕಾರದಲ್ಲಿದ್ದರೆ ಕೂಡ ಕಾಲ ಕಾಪೀಸಲ್ಲಿ ಹೆಚ್ಚು ಜನ ಬೇರೆ ಬೇರೆ ಬೇರೆಯವರ ಹೆಸರುಗಳೇ ಇವತ್ತು ಜಮೀನುಗಳಾಗ್ತಾ ಇದೆ ಇದನ್ನೆಲ್ಲ ನೀವು ನೋಡಿದ್ದೀವಿ ನಮ್ಮಲ್ಲಿ ನಮ್ಮ ಚಿಂತಾಮಣಿಯ ವೇಣುಗೋಪಾಲ್ರವರು ನಮ್ಮ ಎಲ್ಲಾ ಮುಖಂಡರುಗಳು ಸೈನಿಕರ ಬಗ್ಗೆ ಕಾಳಜಿ ಇಟ್ಟುಕೊಂಡು ಇವ್ರಿಗೆ ಏನಾದ್ರು ಒಳ್ಳೇದು ಮಾಡಬೇಕು ಅಂತೇವಿಟ್ಟು ಹೇಳಿ ಎಲ್ಲ ಮುಖಂಡಗಳು ಇವತ್ತೇನು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ದೇಶದ ಸೈನಿಕರ ಪರವಾಗಿ ಇರಬೇಕು ಹೇಳಿ ಮಾಧ್ಯಮದವರೆಲ್ಲ ಏನು ದಿನ ನೀವು ಮಾಧ್ಯಮಗಳನ್ನು ನೋಡ್ತಾ ಇದ್ದೀವಿ ನಾನು ಚಿರೋಣ ಆಗಿರ್ತೀನಿ ಅದೇ ರೀತಿಯಲ್ಲಿ ಇವರು ಸಾಥ್ ಕೊಟ್ಟು ಇವ್ರು ಜಮೀನು ಮಾಡ್ಕೊಡೋವ್ರದ್ದು ನಾವೆಲ್ಲರ ಜೊತೆಯಲ್ಲಿದ್ದು ಸಂಬಂಧಪಟ್ಟಂತವ್ರಿಗೆ ಇವತ್ತು ತಹಸೀಲ್ದಾರ್ ಹತ್ರ ಮಾತಾಡಿದ್ರೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳಿ ಎ ಸಿ ಫೋನ್ ಮಾಡಿದ್ರು ಅವರು ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳಿದ್ರು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಂಜುನಾಥ ದೇವ್ ದೇವ್ ಶಿಂಗ್ಗಢದಲ್ಲಿರ್ತಕ್ಕಂಥ ಮಾಜಿ ಸೈನಿಕರಿಗೆ ಒಂದೇ ದಿವಸದಲ್ಲಿ ನಾವು ಆಟಿಕೆ ಮಾಡಿಕೊಡೋದ್ರ ಮುಖಾಂತರ ಅವ್ರಿಗೆ ಜಮೀನು ಕೊಟ್ಟಿದ್ವಿ ನಮ್ಮ ಸರ್ಕಾರ ಅಲ್ಲಿ ಮಾಡ್ಕೊಡೋಕೆ ಕೆಲಸ ನಿಮ್ಮ ಸರ್ಕಾರದಲ್ಲಿ ಯಾಕೆ ಆಗ್ತಾ ಇಲ್ಲ ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಕೈ ಮುದು ಕೇಳ್ಕೊಂತೀರಿ ಮಾಜಿ ಸೈನಿಕರಿಗೆ ಅವಮಾನ ಮಾಡಕ್ ಹೋಗಬೇಡಿ ನಾವು ಇಲ್ಲಿ ಸುಖವಾಗಿ ನೆಮ್ಮದಿಯಾಗಿದ್ದೀರಿ ಅಂದ್ರೆ ಕಾರಣ ನಮ್ಮ ಸೈನಿಕರು ಇವತ್ತು ಮೈನಸ್ ಟ್ವೆಂಟಿ ಡಿಗ್ರಿ ಇರತಕ್ಕಂತ ಸಂದರ್ಭದಲ್ಲಿ ಆ ಕಾರುಗಳಲ್ಲಿ ಬೆಟ್ಟಗಳಲ್ಲಿ ಎಲ್ಲೆಲ್ಲಿ ಹಿಮಪಾತ ಎಲ್ಲೆಲ್ಲಿ ಪ್ಲಾನ್ಸ್ ರೈಡಿಂಗ್ ಆದರೂ ತಾತ ಇದ್ರ ಆ ಜಾಗದಲ್ಲಿ ಪ್ರಾಣಗಳ ಲಕ್ಷಾಂತರ ಜನ ಪ್ರಾಣ ಕೊಡ್ತಿ ನಾವು ಇವತ್ತು ಆ ಸೈನಿಕರು ಆ ಶತ್ರು ರಾಷ್ಟ್ರಗಳಿಂದ ನಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಸೈನಿಕರು ಅಂಥವ್ರಿಗೆ ಗೌರವ ಕೊಟ್ಟಿಲ್ಲ ಅಂದ್ರೆ ಧ್ಯಾನ ಕೊಡ್ತೀರಿ ಅನಿರ್ಧಾನ ಇವತ್ತು ಇರುತ್ತೆ ನಾಳೆ ಹೋಗುತ್ತೆ ಶಾಸಕರೇ ಮಂತ್ರಿಗಳೇ ದಯವಿಟ್ಟು ಡಿ ಸಿ ಅವರಾಗ್ಲಿ ಎ ಸಿ ಅವರಾಗ್ಲಿ ತಹಸೀಲ್ದಾರ್ ಆಗ್ಲಿ ನಿಮಗಾಗ್ಲಿ ನಿಮ್ಮ ಮಕ್ಕಳಿಗಾಗ್ಲಿ ನಿಮ್ಮ ತಂದೆ ತಾಯಿಗಾಗ್ಲಿ ನಿಮ್ಮ ಧರ್ಮಪಕ್ಷಿಯಾಗ್ಲಿ ನಿಮ್ಗೆ ಒಳ್ಳೇದಾಗಬೇಕಂದ್ರೆ ಸೈನಿಕ ದಯವಿಟ್ಟು ಈ ತರ ಹಲ್ಸಕೋಬೇಡ್ರಿ ಈ ತರ ಸತಾಯ್ಸಕೋಬೇಡ್ರಿ ಈ ತರ ಅವಮಾನ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು ಕೂಡಲೇ ಎಚ್ಚೆತ್ಕೊಂಡು ಸಂಬಂಧಪಟ್ಟಂತ ಇಲಾಖೆಯವರು ಇವ್ರಿಗೆ ಜಮೀನು ಕೊಟ್ಟಿಲ್ಲ ಅನ್ನೋದಾದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಾಜಿ ಸೈನಿಕರನ್ನೆಲ್ಲ ಒಗ್ಗಟ್ಟಾಗಿ ಮಾಡಿ ನಮ್ಮ ಏನು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಅಕ್ಕ ಜಿಲ್ಲೆಯಲ್ಲಿ ಮಾಜಿ ಸೈನಿಕರನ್ನು ಕರ್ಕೊಂಬಂದು ಇಲ್ಲೇ ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ನಮ್ಮ ಭೂಮಿ ಯಾರೋ ಬೇರೆ ಬೇರೆ ಅವ್ರಿಗೆ ನೀವು ಮಾಡ್ಕೊಡೋದಕ್ಕೆ ಅಷ್ಟೊಂದು ಅಷ್ಟೊಂದ್ರೆ ರೈತರು ನೂರ ವರ್ಷದಿಂದ ಉಳುಮೆ ಮಾಡ್ಕೊಂಡಿದ್ರು ಹೋಗಿ ಇಮಿಡಿಯೇಟ್ ಆಗಿ ಪೊಲೀಸ ಖಾಲಿ ಮಾಡ್ತೀನಿ ಅಂತ ಒಂದು ನೂರಾರು ಎಕರೆ ಜಮೀನುಗಳನ್ನು ನಾವು ಹೇಳಿದಿರಿ ಎಲ್ಲೆಲ್ಲಿ ಜಮೀನುಗಳು ಖಾಲಿ ಇದೆ ಅಂತೇಳ್ಬಿಟ್ಟು ಹೇಳಿ ನಾವು ಇವತ್ತು ಹೇಳಿದ್ರಿ